ಹಾಯ್ ಹಲೋ ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೆ ಸ್ನಾನ ಪೂಜೆ ಕೂಡ ಎಲ್ಲ ಆಯಿತು. ಅದಾದಮೇಲೆ ಪಾಪು ಕೂಡ ಇನ್ನೂ ಮಲಗಿದ್ಲು. ಸೊ ಅವಳು ಇನ್ನೂ ಮಲಗಲಿ, ಅಷ್ಟರಲ್ಲಿ ನಾನು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆ ಆಯಿತು. ಅದಾದಮೇಲೆ ಮಾಮೂಲಿ ಬಿಸಿನೀರು ತೊಗೊಂಡೆ. ಬಿಸಿನೀರು ಆದಮೇಲೆ ಒಂದು ಆರೆಂಜ್ ಕೂಡ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಟಿ ವಿ ಹಾಕಿದ್ದೆ, ಹಾಗೆ ಈ ಪಾಪು ಕೂಡ ಇನ್ನೂ ಮಲಗಿದ್ದಾಳೆ. ಸೊ ಈಗ ತಿಂಡಿ ಮಾಡಬೇಕು. ತಿಂಡಿ ಇವತ್ತು mushroom palav ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಬರುತ್ತೆ ಏನು ಎತ್ತ ಅಂತ ನಿಮಗೆ ತೋರಿಸ್ತೀನಿ, ಮುಂದೆ ನೀವು ನೋಡ್ತಾ ಹೋಗ್ಬೋದು. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವೀಡಿಯೋ ನೋಡಿ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಈಗ ಬನ್ನಿ, mushroom ತೊಗೊಂಬಂದಿದ್ದೆ. ಟೂ ಡೇಸ್ ಆಯಿತು ತೊಗೊಂಬಂದು, ಮಾಡಿರಲಿಲ್ಲ. ಮಾಡೋಣ ಮಾಡೋಣ ಅಂದ್ಕೊಂಡೆ, ಟೂ ಡೇಸ್ ಆಯಿತು. ಸರಿ ಇವತ್ತು ಫೈನಲಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದರಲ್ಲಿ ಎಷ್ಟು ಗಲೀಜು ಧೂಳಿದೆ ಅಂತಂದರೆ ಹೆವಿ ಗಲೀಜಿತ್ತು, ಮಣ್ಣು ಮಣ್ಣು. ಸೊ ಇದನ್ನು ನೀಟಾಗಿ ಕಟ್ ಮಾಡಿ ನೀಟಾಗಿ ಮೇಲೆ ಸ್ವಲ್ಪ ಲೇಯರ್ ಸಿಪ್ಪೆ ತೆಗಿಬೇಕು. ಅದೆಲ್ಲ ತೆಗೆದ್ಬಿಟ್ಟು ನಾನು ಕ್ಲೀನಾಗಿ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಮತ್ತು ಮೊಗ್ಗು ಮತ್ತು ಈ ಏಲಕ್ಕಿ, ಆಮೇಲೆ ಒಂದು ಚಕ್ಕೆ, ಆಮೇಲೆ ಇನ್ನೊಂದು ಎಂಥದ್ದೋ ಐತೆ, ಅದನ್ನ ನನಗೆ ಅದು ಹೆಸರು ಗೊತ್ತಿಲ್ಲ. ಸೊ ಅದು ಮತ್ತು ಈರುಳ್ಳಿ ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದು ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು, ಯಾವುದೇ ಸಾಂಬಾರಾಗಲಿ ತಿಂಡಿಗಳಾಗಲಿ ಎಷ್ಟು ಹುರಿತೀವೋ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಗ್ರೀನ್ ಮಸಾಲ ರುಬ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ರುಬ್ಬ ರುಬ್ಬಿದ್ದು ಹಾಕಿದ ಮೇಲೆ. ಅದಾದಮೇಲೆ ಈ ಕಡೆ ನೋಡಿ ನೋಡ್ತಾ ಇರ್ಬೋದು, ನಾನು ಮಶ್ರೂಮನ್ನು ನೀಟಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದು ಫ್ರ ಮಸಾಲೆ ಹಾಕ್ಬಿಟ್ಟು ಫ್ರೈ ಮಾಡ್ತಿದ್ನಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಿರೋವಂಥದ್ದು. ನಾವು ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕೋದ್ರಿಂದ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ ಪಲಾವ್ಗೆ, ಯಾವುದೇ ಥರ ರೈಸ್ ಬಾತ್ಗೆ ಆಗಿರ್ಬೋದು. ಅದಾದಮೇಲೆ ನಾನೀಗ ತೊಳೆದಿಟ್ಕೊಂಡಿದ್ನಲ್ಲ mushroom, ಅದನ್ನು ಕೂಡ ಈಗ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸೋದು, ಮೀನ್ಸ್ ಚೆನ್ನಾಗಿ ಹುರಿಯೋಣ ಎಣ್ಣೆಯಲ್ಲಿ. ಸೊ ಇದೆಷ್ಟು ಹುರಿತೀವೋ ಅಷ್ಟು ಚೆನ್ನಾಗಿ ಬರ್ತದೆ. ಸೊ mushroom palav ತುಂಬ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಈ ರೈಸ್ ಬಾತ್ಗಳಿಗೆಲ್ಲ ಮಸಾಲೆ ಐಟಮ್ ಜಾಸ್ತಿ ಹಾಕೋದಿಲ್ಲ, ಯಾಕಂದರೆ ಅಸಿಡಿಟಿ ಆಗ್ತತೆ, ಹೊಟ್ಟೆ ಉಬ್ಬರ, ಆಮೇಲೆ ಹೊಟ್ಟೆ ಉರಿಯೋದು, ಮತ್ತು ಮಕ್ಕಳು ಕೂಡ ತಿನ್ನೋದಿಲ್ಲ. ನಮಗೂ ಕೆಲವು ಟೈಮು ಜಾಸ್ತಿ ಖಾರ ತಿಂದರೆ ಒಂಥರ ಎದೆಯಲ್ಲಿ ಸ್ವಲ್ಪ ಉರಿ ಥರ ಆಗುತ್ತೆ. ಸೊ ಹಾಗಾಗಿ ನಾನು ಆದಷ್ಟು ಮಸಾಲೆ ಐಟಮ್ ಕಮ್ಮಿ ಮಾಡ್ತೀನಿ. ಅದಾದಮೇಲೆ ನಾನು ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸೊ ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇದು ಬೇಯಬೇಕಲ್ವ, ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ಬೇಯಬೇಕು. ಇದಾದಮೇಲೆ ನಾವು ಅಕ್ಕಿನ ನೀಟಾಗಿ ತೊಳೆದ್ಬಿಟ್ಟು ಇದಕ್ಕೆ ಹಾಕುವಂಥದ್ದು. ನಮ್ಮ ಮನೇಲಿ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ, ಒಂದು ದೊಡ್ಡ ಲೋಟಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ ಇಡೀ ದಿನ ತಿನ್ಬೋದು, ಬೆಳಗ್ಗೆಯಿಂದ ಸಂಜೆವರೆಗೂ. ಆದ್ರೂ ಇನ್ನೂ ಮಿಕ್ಕಿರುತ್ತೆ. ಸೊ ರೈಸ್ ಐಟಮ್ ಅಷ್ಟು ಕಮ್ಮಿನೇ ನಮ್ಮ ಮನೇಲಿ ತಿನ್ನೋದು, ನಮ್ಮ ಸುಬ್ಬ ಅಷ್ಟೇ ರೈಸ್ ಐಟಮ್ ತಿನ್ನೋದು. ಇಲ್ಲಿ ನೋಡ್ತಾ ಇರ್ಬೋದು, ಪಾಪು ಕೂಡ ಅಳ್ತಾ ಇದ್ಲು, ಎದ್ದು ಬಂದು ಎತ್ಕೊ ಎತ್ಕೊ ಅಂತ ಅಳ್ತಾ ಇದ್ಲು. ಅಷ್ಟರಲ್ಲಿ ನಾನು ಅಡುಗೆ ಮುಗಿಸ್ಬಿಡೋಣ ಅಂತ ಅನ್ನೋ ಅಷ್ಟರಲ್ಲಿ ಬಂದು ಅಳ್ತಾ ಇದ್ಲು. ಸೊ ಇದಕ್ಕೆ ಇನ್ನೊಂಚೂರು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಇವಾಗ ವಿಷಿಲ್ ಹೊಡ್ಸೋದೇನೆ. ಸೊ ಇದು ಈ ವಿಸಿಲು ಎರಡು ವಿಸಿಲ್ ಹೊಡೆದ್ರೆ ಹೊಡ್ಸಿದ್ರೆ ಸಾಕು. So finally mushroom palav ರೆಡಿಯಾಗುತ್ತೆ. ಇದು ಪ್ಲೈನ್ mushroom palav, ಇದಕ್ಕೆ ನಾನು ಯಾವುದೇ ಥರ ತರಕಾರಿ ಅದು ಇದು ಏನೂ ಹಾಕಿಲ್ಲ. ಸೊ ಕುಕ್ಕರ್ಗೆ ಇಟ್ಟಿದ್ದೀನಿ. ಇವಾಗ ನೋಡಿ ಕಿಚನೆಲ್ಲ ಹರಡಿದೆ, ಸಿಂಕಲ್ಲಿ ಪಾತ್ರೆ ಕೂಡ ಐತೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಈಗ ಫಸ್ಟ್ ತಿಂಡಿಗೆ ಇಟ್ಬಿಟ್ಟು ಆಮೇಲೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಅವಳಿಗೆ ತಿಂಡಿ ಮಾಡಿ ತಿನ್ನಿಸ್ಬಿಟ್ಟು ನಾನು ತಿಂದ್ಕೊಂಡು ಲಾಸ್ಟಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡೋದು. ಸೊ ಈಗ ಫೈನಲಿ mushroom palav ಕೂಡ ರೆಡಿ ಆಯಿತು. ನಿಜ ಗಾಯ್ಸ್, ನೀವು ನಂಬ್ತಿರೋ ಬಿಡ್ತಿರೋ, ತುಂಬ ಚೆನ್ನಾಗಿ ಬಂದಿತ್ತು. ಹದವಾಗಿತ್ತು, ಜಾಸ್ತಿ ಖಾರ ಇಲ್ಲ, ಉಪ್ಪು ಹುಳಿ ಏನು ಜಾಸ್ತಿ ಆಗಿಲ್ಲ, ಎಷ್ಟು ಬೇಕೋ ಅಷ್ಟೇ ಮೈಲ್ಡಾಗಿ ಚೆನ್ನಾಗಿತ್ತು ಒಂಥರ ಟೇಸ್ಟು. ಆ mushroom ಕೂಡ ಬಾಯಲ್ಲಿ ಸಿಗ್ತಾಯಿದ್ರೆ ಒಂಥರ ತುಂಬ ಚೆನ್ನಾಗಿತ್ತು ತಿನ್ನೋದಕ್ಕೆ. ಸೊ ಈ ಥರ ಬಂದಿತ್ತು. ಹಾಂ, ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು ರೆಸಿಪಿ ನೀವು ತೋರಿಸಿ ಅಂತ ಕಮೆಂಟ್ ಮಾಡಿದರೆ ನಾನು ಯಾವುದಾದ್ರೂ ಹೊಸ ಹೊಸ್ದಾಗಿ ರೆಸಿಪಿಗಳ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ಬ್ರೇಕ್ಫಾಸ್ಟ್ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ಇದು ತಿಂದಾದಮೇಲೆ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮಾಮೂಲಿ ಮನೆ ಕೆಲಸ ಆಯಿತು ಅಂತಂದರೆ ಪಾಪನ ನೋಡ್ಕೊಳ್ಳೋದೇ ಕೆಲಸ, ಅದ್ರ ಜೊತೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡೋದು ಇಷ್ಟೇ. ಅದಾದಮೇಲೆ ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ, ಇದು ಸಂಜೆ ಮೀನ್ಸ್ ಆಲೇ ಏಳುವರೆ ಏಳು ಮುಕ್ಕಾಲು ಎಂಟು ಗಂಟೆ ಆಗಿತ್ತು. ಆವಾಗ ಸ್ವಲ್ಪ ಟೌನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಸುಬ್ಬ ಸುಬ್ಬನು ಬಂದ ಗಾಡಿಯಿಂದ. ಸುಬ್ಬ ನಾನು ಪಾಪನು ಕೂಡ ಹೋಗ್ತಾ ಇದ್ದೀವಿ. ಸ್ವಲ್ಪ ಇನ್ನರ್ ವೇರ್ ಬೇಕಿತ್ತು ನನಗೆ, ಸೊ ತಗೊಂಡು ಸ್ವಲ್ಪ ತರಕಾರಿ ಫ್ರೂಟ್ಸು ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ.
Hi friend, hi friend ಮಾಡೋದ ಮಾಡೋದ ಮಾಡು, ಹಾಯ್ ಮಾಡು. ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್, ಫ್ಲೈಯಿಂಗ್ ಕಿಸ್ ಕೊಡು ಅವರಿಗೆ.
ಏನಪ್ಪ ಮಾತಾಡ. ಏ ಪರ್ಫೆಕ್ಟ್ ಆಗಿದೆ ಕಣ ಈಗ, ಪರ್ಫೆಕ್ಟ್ ಆಗಿದೆ. ಇಲ್ಲಿ ಬೆಳಿಗ್ಗೆ ಫೋನ್ ಪೇ ಮಾಡ್ಸಂದ್ರೆ ನಾನು ಅಕೌಂಟಿಗೆ ಹಾಕಿ ಬೆಳಿಗ್ಗೆ ಫೋನ್ ಪೇ ಮಾಡ್ತೀನಿ. ಯಾವ್ದು ಕೇಳಿ ಬೆಳಿಗ್ಗೆ ಫೋನ್ ಮಾಡು. ನೂರ ಹತ್ತ ಅಲ್ಲಿ ತಗೊಂಡ್ ನಡಿ.
Hey, Jason.
ಹಾಂ ಆಯ್ತು, ಊಟ ಮಾಡಿ ಮಾಡ್ತೀನಿ ನಾನು.
ಪಪ್ಪ, ಓಯ್ ಪಪ್ಪ, ಪಪ್ಪ ಇಲ್ಲಿ ಕೂತ್ಕೋ ಬಾ, ನಿನ್ ಚೇರ್ ಮೇಲೆ ಕೂತ್ಕೋ ಬಾ, ಬಾ ನಿನ್ ಚೇರ್ ಮೇಲೆ ಕೂತ್ಕೋ.
ಓ ಓಲೆ ಬಿದ್ದಳದೆ.
ಫಸ್ಟ್ ನೀನು ಇಳಿ, ಫಸ್ಟ್ ಇಳಿ.
ಹಾ ಊಟ ಅದ ಇನ್ನಿಲ್ಲ, ಮಾಡ್ಬೇಕು ಇವಾಗ.
ಹ್ಞೂ ಕೂತ್ಕೋ.
ಬರುತ್ತೆ ಜೋರ್ ಬಿಸಿಲು, ಮಳೆ ಬಂದೇ ಬರುತ್ತೆ. ಕುಕ್ಕಳಮ್ಮ, ಅದ್ರ ಮ್ಯಾಲ ಕುಕ್ಕಂತೀನಿ ನಾವು.
ಸುಮ್ ಕುತ್ಕ.
ಏ ಏ ಜಂಗ್ಲ. ಏ ಏ ಏ ಬಾ. ಹ್ಮ್ ಕುಕ್ಕಂತೀನಿ ಬಾ ಅದ್ರ ಮ್ಯಾಲೆ. ಹಾಂ, ಕುಕ್ ಕುಕ್ಕ ಕುಕ್ಕ ಫಸ್ಟ್ ಕುಕ್ಕ. ಹ್ಞೂ, ಕುಕ್ಕ ಚಿನ್ನ ಚಿನ್ನ.
ಚೆನ್ನಾಯ್ತಾ ಪಪ್ಪ? ಚೆನ್ನಾಯ್ತಾ?
ವಿಡಿಯೋ ಕಾಲ್ ಮಾಡಿ ನೆತ್ತಿಲ್ಲಿ.
ಆಯ್ತು.
ಓಕೆ ಗೈಸ್, ನೋಡಿದ್ರಲ್ಲ ಇವತ್ತೇನೆಲ್ಲ ಆಯಿತು ಅಂತ. ಸೊ ಹಾಗೆ ಸಿಟಿಗೆ ಹೋಗಿ ಬಂದ್ವಿ. ಬರ್ತಾ ಅಲ್ಲಿ ಒಂದು ಶಾಪ್ ಇತ್ತು, ಅಲ್ಲಿ ಈ ಚಿಕ್ಕದು ಚೇರ್ ಇತ್ತು, ನೋಡಿದೆ. ಸೊ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಗೊಂಡೆ. ಹಾಗೆ ಸ್ವಲ್ಪ ಇನ್ನರ್ ವೇರ್ ಬೇಕಿತ್ತು, ಅದು ತಗೊಂಡು ಸ್ವಲ್ಪ ತರಕಾರಿ ಫ್ರೂಟ್ಸ್ ಎಲ್ಲ ತಗೊಂಡು ಫೈನಲಿ ಮನೆಗೆ ಬಂದ್ವಿ. ಪಾಪು ಕೂಡ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಒಂಥರ ಕಂಫರ್ಟಬಲಾಗಿ ಚೆನ್ನಾಗಿದೆ ಚೇರು. ನನಗೂ ಕೂಡ ಕ್ಯೂಟಾಗಿ ಇತ್ತು, ನನಗೂ ನೋಡಿದ ತಕ್ಷಣವೇ ತಗೊಂಬಿಟ್ಟೆ, ಚೆನ್ನಾಗಿತ್ತು. ಅವಳು ತುಂಬ ಖುಷಿಯಾಗಿ ಆಟ ಆಡಿಕೊಂಡು ಇಡ್ಲಿ ತಿಂತಾಯಿದ್ಲು. ಹಾಗೆ ಅವಳಿಗೆ ಇಡ್ಲಿ ತೊಗೊಂಡು ಬಂದ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಬರಲಾ, bye, take care, lots of love.